ಈ ಮಟ್ಟಕ್ಕೆ ಬೆಳಿಬೇಕಂತ ಹೇಳಿದ್ರೆ ಜನ್ಮ ತಾಯಿ ಲೆಕ್ಕ, ವಿದ್ಯೆ ಗುರು ಲೆಕ್ಕ, ಬದುಕು ತಂದೆ ಲೆಕ್ಕ, ದಾರಿ ನಮ್ಮ ಲೆಕ್ಕ, ಸಾವು ದೇವರ ಲೆಕ್ಕ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ನಿಯತ್ತು ಈ ಸಿ ಎಂ ಲೆಕ್ಕ.
ಹ್ಮ್
ಒಂದು ನಿಯತ್ತು ಅಂತ ಬಂದಾಗ ಯಾರಿಗೂ ಮೋಸ ಆಗ್ತಾ ಇರ್ದು ನಾವು ನೋಡ್ಕೊಂಡು ನಿಂತ್ಕೊಳಕ್ ನಮ್ಮ ಕೈಲಿ ಸಹಿಸ್ಕೊಳಕ್ಕಾಗಲ್ಲ.
ಹ್ಮ್
ಆಮೇಲೆ ನಮ್ಮ ಹುಟ್ಟೂರು ಬಂದು ಹೊಳೆ ನರಸೀಪುರ.
ಹ್ಮ್
ಹೊಳೆ ನರಸೀಪುರದಲ್ಲಿ ಈ ದೇಶಕ್ಕೆ ಒಂದು ಈ ರಾಜ್ಯ ಕೊಟ್ಟಿರುವಂಥ ಪ್ರಧಾನಿ ಅಂತ ಹೇಳಿದ್ರೆ ಎಚ್ ಡಿ ದೇವೇಗೌಡ ಅವರು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಅವ್ರನ್ನ ನೋಡಿದ್ರೆ ನಮಗೊಂದು ಪ್ರೇರಣಾದಾಯಕ ಆಗುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ನಾವು ಕೂಡ ನಮ್ಮ ಹೊಳೆ ನರಸೀಪುರದಿಂದ ಬಂದು ನಾವು ಏನಾದರೂ ಹೋರಾಟ ಮಾಡಬೇಕು, ಬೆಳಿಬೇಕು ಅನ್ನೋ ಮಟ್ಟಕ್ಕೆ ಬರುತ್ತೆ.
ಹ್ಮ್
ಬಟ್ ಈ ಪಕ್ಷವನ್ನು ಕಟ್ಟಬೇಕು ಅಂತ ವಿಷಯ ಬಂದಾಗ ಹೌದು, ನಾನು ನನಗೆ ವಿಧಾನಸೌಧ ನೋಡಿದ್ರೆ ಇವತ್ತಿಗೂ ನನಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಧಕ್ಕೆ ಬರುತ್ತೆ.
ಒಂದು ಉದ್ದೇಶ ಅಂತೂ ಡೆಫಿನೆಟ್ಲಿ ಇರುತ್ತೆ. ಹ್ಮ್
ಯಾಕಂದರೆ ಲಾ ಓದಿಲ್ದಿರೋರು ಹೋಗಿ ಇಲ್ಲಿ ಒಳಗಡೆ ಕೂತ್ಕೊಬಿಡ್ತಾರೆ. ಸುಮ್ಮನೆ ಬರೀ ವೈಟ್ ಬಟ್ಟೆ ಹಾಕೊಂಡು ನಾವು ಹೋರಾಡಿದ್ರೆ ಅಥವಾ ಯಾವುದೇ ರೀತಿಯ ರಾಜಕೀಯವಾಗಿ ಮಾತಾಡೋದಾಗ್ಲಿ ಹೋರಾಟಗಳು ಮಾಡೋದ್ರಾಗ್ಲಿ ಅದರಿಂದ ಜನಗಳಿಗೆ ಏನೂ ಲಾಭ ಇಲ್ಲ.
ಹ್ಮ್
ಲಾಭ ಇರೋದು ಲಾಗಳಲ್ಲಿ ಬದಲಾವಣೆ ಆಗಬೇಕು.
ಹ್ಮ್
ಆಮೇಲೆ ಅದರಲ್ಲಿ ಇರುವಂತಹ ನಾವು ಮಾಡ್ಕೊಂಡು ಹೋಗ್ತಾ ಇರೋ ಈಗ ನಮ್ಮ ಪದ್ಧತಿ ಮತ್ತು ಸಂಸ್ಕೃತಿ ಬಿಟ್ಟು ನಾವು ಬ ಆಚೆ ಬರೋಕ್ಕಾಗಲ್ಲ. ಯಾಕಂದರೆ ನಾವು ಪದ್ಧತಿ ಸಂಸ್ಕೃತಿ ಇರುವಂಥ ದೇಶದಲ್ಲಿ ಹುಟ್ಟಿದ್ದೀವಿ.
ಹ್ಮ್
ಮೊದಲನೇದಾಗಿ ಹುಟ್ಟಿದಾಗ ಈ ನಮ್ಮ ನಾಡು ಅಂತ ವಿಷಯ ಬಂದಾಗ ಗಂಗಾ, ಚೌಡ, ಚಾಲುಕ್ಯ, ರಾಷ್ಟ್ರಕೂಟ, ಹಕ್ಕಬುಕ್ಕ, ಗಂಡುಗಲಿ ರಾಮ, ಕೆಂಪೇಗೌಡ, ಹೈದರಲಿ, ಟಿಪ್ಪು, ಪುಲಕೇಶಿ, ನೃಪತುಂಗ, ಶಾತವಾದ, ಅತ್ತಿಮಬೇಕ್, ಚಂದ್ರಗುಪ್ತ ನಾಯಕ, ಬೆಳವಡಿ ಮಲ್ಲಮ್ಮ, ಕುವೆಂಪು, ಕಾರನ್, ಕಾರ್ನಾಡ್, ಕಂಬಾನ್, ಅನಂತಮೂರ್ತಿ, ಗೋಕರ, ಶರಣರ, ದಾಸರ, ಸಂತರ, ಮನಿಯರ, ಜನಪದರ, ಜನಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಅಂದರೆ ಕನ್ನಡ, ಕನ್ನಡ, ಕನ್ನಡ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಸೊ ಈ ಒಂದು ಕರ್ನಾಟಕ ಭುವನೇಶ್ವರಿ ತಾಯಿ ಆಶೀರ್ವಾದದಿಂದ ಇವತ್ತು ಇಲ್ಲಿ ಗಂಟ ಬೆಳಿಬೇಕು. ನೀವು ನಮಗೆ ಈ ಸ್ಥಾನ ಒಂದು ಸಾಧಕರ ಸ್ಥಾನ ಅಂತಾರೆ ಇದಕ್ಕೆ, ಇದು ಕೊಡ್ಬೇಕಂತ ಹೇಳಿದ್ರೆ ನನಗೆ ನಾನಂತೂ ತುಂಬಾ ಪುಣ್ಯವಂತ ಅಂತ ತಿಳ್ಕೊಂತೀನಿ ಮೇಡಮ್ ಅವರೇ.
ಹ್ಮ್ ಖಂಡಿತವಾಗ್ಲು.
ಹ್ಮ್
ಯಾವ್ದಾದ್ರು ನಿಮ್ಮ ಬಾಲ್ಯದ ಘಟನೆ ಅನ್ನೋದು ಏನಾದ್ರೂ ಪ್ರೇರಣೆ ಆಗಿರ್ಬೋದು.
ಮೇಡಮ್
ಯಾಕಂದ್ರೆ ನಿಮ್ಮಲ್ಲಿ ಆ ನಾಯಕತ್ವದ ಗುಣ ಕಾಣ್ತಾ ಇದೆ, ಜೊತೆಗೆ ಪ್ರಶ್ನೆ ಮಾಡುವಂತಹ ಮನೋಭಾವ ಇದೆ, ಮತ್ತು ನೀವು ಅದನ್ನೇ ಓದ್ತೀರಿ ಕೂಡ.
ಹ್ಮ್ ಹ್ಮ್ ಹೌದು,
ಕಾನೂನಿನ ಪದವಿಯನ್ನ ಪಡ್ಕೊಳ್ತೀರಿ ಅನ್ನೋದಾದ್ರೆ ನನ್ಗೆ ಆರಂಭಿಕ ಜೀವನ ಬೇಕು, ಹೇಗಿದ್ರಿ?
ಹ್ಮ್ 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 ಹ್ಮ್
ಕಡು ಕಷ್ಟ ಏನಾದ್ರೂ ಇತ್ತಾ ಅಥವಾ ವೆಲ್ ಸೆಟಲ್ಡ್, ಯಾವ ತರ ಇತ್ತು ನಿಮ್ ಜೀವನ ಶಾಬಾಜ್ ಅವರೇ?
ಮೇಡಮ್, ನಾವೊಂದು ರೈತರ ಮಕ್ಕಳು ನಾವು.
ಹ್ಮ್
ನಮ್ಮ ತಾತ ಅವರು ಹಾಸನದಲ್ಲಿದ್ದರು, ಅವರು ರೈತರ ಮಕ್ಕಳು ನಾವು.
ಹ್ಮ್ ಹ್ಮ್
ಬಟ್ ನಾವು ಯಾವತ್ತೂ ಕೂಡ ವ್ಯವಸಾಯ ಮಾಡಿಲ್ಲ.
ಓಕೆ.
ಹಾಂ, ಬಟ್ ಹೇಳ್ಕೊಳಕ್ ಮಾತ್ರ ರೈತರ ಮಕ್ಕಳು ನಾವು.
<laughs> ಹ್ಮ್.
ಇವತ್ತಿನ ಕಾಲದಲ್ಲಿ ಗೊತ್ತಿದೆ, ಯಾಕಂದ್ರೆ ನಾವು ಕೂಡ ಒಂದು ರೈತಾಪಿ ಕುಟುಂಬದಿಂದ ಬಂದಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.